For latest cantonment news updates, subscribe to CNT News and click bell icon to get regular updates.
1974ನೇ ಇಸ್ವಿಯಲ್ಲಿ ಕ್ಕಿಂತ ಮುಂಚೆನೆ ಅದು ಫಕೀರ್ ಇನಾಮತಿ. ಯಾವುದೇ ಇನಾಮತಿ, ಇವತ್ತು ಮಾದಿಗರ ಇನಾಮತಿ ಇದೆ, ತೋಟಿ ಇನಾಮತಿ ಇದೆ, ಇವತ್ತು ಇನ್ನೊಂದು ತಳಾರಿ ಇನಾಮತಿ ಇದೆ, ಬೇರೆ ಬೇರೆ ಇನಾಮತಿಗಳು ಎಲ್ಲ ಇದಾವೆ, ನಿಮ್ಗೆಲ್ಲ ಗೊತ್ತಿರೋದು. ಆ ಇನಾಮತಿ ಜಾಗನ ಮಾರಕ್ ಸಾಧ್ಯ ಇದೆಯಾ? ಅವೆಲ್ಲ ರೀಗ್ರಾಂಟ್ ಆಗಬೇಕು, ಇನಾಮ್ ಅಬಾಲಿಷನ್ ಇದಕ್ಕೆ ಹೋಗ್ಬೇಕಿತ್ತು, ಇವೆಲ್ಲ ಆಗ್ಬೇಕಿತ್ತು. ಅದನ್ನ ಯಾರೋ ಖರೀದಿ ಮಾಡ್ಕೊಂಡು ಮಾಡ್ಕೊಂಡು ಅದು ಕೋರ್ಟಲ್ಲಿ ವ್ಯಾಜ್ಯ ಇದೆ, ಸಿವಿಲ್ ಮ್ಯಾಟ್ರ್ ಅದು. ಇದು AC ಕೋರ್ಟಲ್ಲಿ ಅದು ವಕ್ಫ್ ಬೋರ್ಡ್ಗೆ ಸೇರ್ಬೇಕು ಅಂತ ಮಾಡಿದ್ದಾರೆ, DC court ಮಾಡಿದ್ದಾರೆ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ರೈತರು. ರೈತರು ಕೋರ್ಟಲ್ಲಿ ಕೇಸ್ ಹಾಕೊಂಡಿರುವಂಥದ್ದನ್ನ ಕೋರ್ಟಲ್ಲಿ 2016ರಿಂದ ಇದೆ. ಇದೇ ಬಿಜೆಪಿ ಅವರು 4-4.5 ವರ್ಷ ಸರ್ಕಾರ ಇದ್ರು, ಅವತ್ತ್ಯಾಕೆ ನೀವು ಈ ವಿಚಾರದಲ್ಲಿ ಇದು ಮಾಡಲಿಲ್ಲ? ನೀವು ನಿಜವಾಗ್ಲೂ ಆಗ್ತಾರೆ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ಅವತ್ತು ಈ ಸಮಸ್ಯೆ ಬಗೆಹರಿಸಬಾರ್ದಾಗಿತ್ತು? ಇವತ್ತು ಕೋರ್ಟಲ್ಲಿ ಇರುವಂತ ವಿಚಾರವನ್ನ ತಂದು ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಸರ್ಕಾರದ ಮೇಲೆ, ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ತರ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ ಅಂತ ಯಾಕೆ ಅಪಪ್ರಚಾರ ಮಾಡ್ತೀರಾ? ಇವತ್ತು ಹಂಗೆ ಸಮಾಜದಲ್ಲಿ ಯಾರು ಹಿಂದೂಗಳಿಗೆ ಮುಸಲ್ಮಾನರಿಗೆ ಯಾವುದು ಜಮೀನು ಮತ್ತೊಂದು ವಿಚಾರದಲ್ಲಿ ವ್ಯಾಜ್ಯಗಳು ಇರೋದೇ ಇಲ್ವಾ? ನಾನಮ್ಮ ಚೆನ್ನಾಗಿದ್ದೀನಮ್ಮ? ಕೇಳ್ದ ಅಮ್ಮ, ಕೇಳ್ದಮ್ಮ, ಬರೋಣ ಅಂತಿದ್ದೆ, ಕೂತ್ಕೋ ಬಾ. ಅದರಿಂದ ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ಸಲ್ಲದ ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇದೆಯಾ? ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅರ್ಥ ಮಾಡ್ಕೋಬೇಕು. ಇವತ್ತು 10 ವರ್ಷದಿಂದ ಕೇಂದ್ರದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತು ಅವ್ರು ಏನ್ ಮಾಡಿದ್ದಾರೆ ಹೇಳಿ? ಅವರ ಸರ್ಕಾರದಲ್ಲಿ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವ್ರು ವರದಿ ಕೊಟ್ಟಿರೋದು ಏನೋ ವಕ್ಫ್ದು ಎಲ್ಲ ಇದಾಗ್ಬಿಟ್ಟಿದೆ, ಆಸ್ತಿಗಳೆಲ್ಲ ಕಬಳಿಸ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಹೇಳೋದು ಕಾಂಗ್ರೆಸ್ನಲ್ಲಿರುವಂತ ಅಲ್ಪಸಂಖ್ಯಾತ ಲೀಡರ್ಗಳೆಲ್ಲ ಕಬಳಿಸ್ಬಿಟ್ಟವ್ರೆ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಅವ್ರು ಅದನ್ನ ಇಟ್ಕೊಂಡು ಎಲ್ಲಾರು ನೋಟಿಸ್ ಕೊಟ್ಟಿರೋದು. ಯಾಕೆ ಅವರು ಸರ್ಕಾರ 4 ವರ್ಷ ಇದ್ದಾಗ ಯಾಕೆ ಅದ್ರೇನು ಕ್ರಮ ಅವರೇ ಮಾಡಿರೋದು, ನೋಟಿಸ್ ಕೊಟ್ಟು ಎಲ್ಲ ಮಾಡಿರೋದು ಅವರೇ. ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಇವತ್ತು ಇಲ್ಲ ಸಲ್ಲದ ಚುನಾವಣೆಗಳು ಬಂದಾಗ ಜನರಲ್ಲಿ ತಣ್ಣಗಿದೆಯಲ್ಲಪ್ಪ ಅದು? ಅಲ್ಲ, ವಾತಾವರಣ ತಣ್ಣಗಿದೆ.
ಎತ್ಬೇಡಿ ಬಾಟ್ಲು. ಹಾಂ, ಬಾಟ್ಲು ಎತ್ಬೇಡಿ.
ಜನರಲ್ಲಿ ಇಲ್ಲಿ ಸಲ್ಲದ ಪ್ರಯತ್ನ ಮಾಡ್ಬೇಕು. ಏನಾಯ್ತು ಇವತ್ತು ಏನೋ ಉಪಚುನಾವಣೆಗಳಲ್ಲಿ? ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ತಾಲೂಕಿನಲ್ಲೂ ಇವತ್ತು ನೋಡಿ, ನಾವೇ ಅವತ್ತು ಯಾವುದೋ ಕಾರಣಕ್ಕೆ ನಮ್ಮ ತೀಟೆ ತೆವಲುಗಳಿಗೆ ಸಹಾಯ ಮಾಡಿದ್ವಿ. ಇವತ್ತು ಎಷ್ಟು ಮಾತಾಡ್ತಾರೆ ನೋಡಿ ಯಜಮಾನ್ರು. ಅವತ್ತು ನಾನು ಇಲ್ಲ ಅಂದಿದ್ರೆ.